ಈ ಬೇಸಿಗೆಲಿ ಹುಳಿ ಸಾಂಬಾರು ಅದೆಲ್ಲ ತಿನ್ನೋಕ್ಕೆ ನಿಜವಾಗ್ಲೂ ಬೇಜಾರು ಅನಿಸುತ್ತೆ. ನೀರು ನೀರಾಗಿರೋ ಅಡುಗೆ ಇದ್ದರೆ ಸಖತ್ತಾಗಿರುತ್ತೆ. ರಸಂ, ತಿಳಿಸಾರು, ಸಾರು ಹೀಗೆ ಅಲ್ವಾ. ಅದಕ್ಕೋಸ್ಕರ ನಾನು ಸೀಸನಲ್ ಸ್ಪೆಷಲ್ಲಾಗಿ ಹಾಗೆ ಬೇಸಿಗೆಗೆ ಸರಿಯಾಗಿ ಹೊಂದುವಂಥ ಒಂದು ಅಡುಗೆ ಮಾಡಿದ್ದೀನಿ. ಅದೇ ಮಾವಿನಕಾಯಿ ರಸಂ. ಉಪ್ಪು, ಹುಳಿ, ಖಾರ, ಸ್ವಲ್ಪ ಸಿಹಿ, ಸಖತ್ ಕಾಂಬಿನೇಷನ್. ಬಿಸಿ ಬಿಸಿ ಅನ್ನಕ್ಕೂ ಸೂಪರ್, ಹಾಗೆ ಸೂಪ್ ಥರ ಹಾಗೆ ಕುಡಿಯೋಕ್ಕೂ ಕೂಡ ಸಖತ್ತಾಗಿರುತ್ತೆ. ಹಾಗೆ ಇದು ಮಾಡೋದಕ್ಕೆ ಹೆಚ್ಚುಗಟ್ಟಲೆ ಪದಾರ್ಥಗಳು ಏನು ಬೇಡ, ಮನೇಲಿರುವಂಥ ಐಟಮೇ ಮಾವಿನಕಾಯಿ ಒಂದೇ ಮುಖ್ಯವಾದ ಪದಾರ್ಥ. ಬನ್ನಿ ಇದನ್ನು ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಇದಕ್ಕೆ ನಾನಿಲ್ಲಿ ಒಂದು ಮಾವಿನಕಾಯಿನ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದು ಆರಂತ ಸಿಪ್ಪೆ ಎಲ್ಲ ತೆಗೆದು ಹೋಳ್ಗಳನ್ನಾಗಿ ಮಾಡಿಟ್ಕೊಳ್ಳೋಣ. ನೋಡಿ, ಈ ರೀತಿ ಇದನ್ನು ಯಾವ ಸೈಜಲ್ಲಿ ಬೇಕಾದರೂ ನೀವು ಕಟ್ ಮಾಡಿಟ್ಕೋಬೋದು, ನೋ ಪ್ರಾಬ್ಲಮ್. ಸೊ ಇಷ್ಟೆಲ್ಲ ಹೆಚ್ಕೊಂಡ ನಂತರ ಇದನ್ನು ಒಂದು ಬಾಣಲಿ ಅಥವಾ ಪಾತ್ರೆಗೆ ಹಾಕ್ಕೋಬೇಕು. ಹಾಗೆ ಖಾರಕ್ಕೆ ಎಷ್ಟು ಬೇಕಂತ ನೋಡಿ ಖಾರಕ್ಕೆ ನೀವು ಹಸಿಮೆಣಸಿನ್ಕಾಯಿನ ಹಾಕ್ಕೋಬೇಕು. ಹಾಗೆ ಒಂದು ಎರಡು ಹರಳುಪ್ಪನ್ನು ಕೂಡ ಇಲ್ಲಿ ಹಾಕ್ಕೋಬೇಕು. ಸೊ ಇಷ್ಟೆಲ್ಲ ಹಾಕ್ಕೊಂಡು ಅದಕ್ಕೆ ನೀರನ್ನು ಹಾಕಿ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಎಷ್ಟರ ಮಟ್ಟಿಗೆ ಅಂದರೆ ಅದು ಫುಲ್ಲು ಸಾಫ್ಟ್ ಆಗಬೇಕು, ಮೆತ್ತಗಾಗಬೇಕು, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಈ ರೀತಿಯಾಗಿ ಇದಿನ್ನೂ ಸಂಪೂರ್ಣವಾಗಿ ಬೆಂದಿಲ್ಲ. ನಾವು ಇದನ್ನು ನೆಕ್ಸ್ಟು ರುಬ್ಕೋಬೇಕು. ಹಾಗಾಗಿ ಫುಲ್ಲು ಸಾಫ್ಟ್ ಆದರೆ ಚೆನ್ನಾಗಿರುತ್ತೆ. ಸೊ ಇದಕ್ಕೀಗ ಒಂದು ಸ್ವಲ್ಪ ಅರ್ಶಿನ ಹಾಕ್ಕೊಂಡಿದ್ದೀನಿ. ಈಗ ಅರ್ಶಿನ ಹಾಕೋದ್ರಿಂದ ಲೈಟಾಗಿ ಒಂದು ಅರ್ಶಿನದ ಫ್ಲೇವರ್ ಇರುತ್ತೆ, ಹಾಗೆ ಒಂದು ಒಳ್ಳೆ ಬಣ್ಣ ಕೂಡ ಬರುತ್ತೆ ರಸಮ್ಗೆ. ಹಾಗಾಗಿ ಸೊ ನೋಡಿ, ಇದು ಅರ್ಶಿಣವಾಗಿದೆ ರಸಮು, ಒಳ್ಳೆ ಬ್ಯೂಟಿಫುಲ್ ಕಲರ್ ಅಲ್ವಾ. ಸೊ ಇದು ಚೆನ್ನಾಗಿ ಕುದೀತಾ ಇದೆ. ಈಗ ಸ್ಟವ್ ಆಫ್ ಮಾಡಿ ಈ ಹೋಳ್ಗಳನ್ನ ನೀರಿಂದ ಸಪ್ರೇಷನ್ ಮಾಡಿಕೊಂಡು ಆ ಹೋಳನ್ನೆಲ್ಲ ಫುಲ್ಲು ಹಂಗೆ ಸ್ಟ್ರೈನ್ ಮಾಡಿಟ್ಕೊಳ್ತೀನಿ. ನೀರಿಂದ ಸಪ್ರೇಟ್ ಮಾಡ್ಕೋಬೇಕು. ಅದಾದ ನಂತರ ಅದು ಪೂರ್ತಿಯಾಗಿ ತಣಿಬೇಕು. ಅದನ್ನು ನಾವು ರುಬ್ಬಬೇಕು ಅಂತ ಹೇಳಿದ್ರೆ ಪೂರ್ತಿಯಾಗಿ ತಣಿಬೇಕು. ಈಗ ಇದು ಸಂಪೂರ್ಣವಾಗಿ ಬೆಂದಿದೆ. ಸೊ ನೀರಿಂದ ನೋಡಿ ಈ ರೀತಿ ಒಂದು ಸ್ಟ್ರೈನರ್ಗೆ ಹಾಕಿಟ್ಕೊಂಡಿದ್ದೀನಿ. ನೀರು ಹಾಗೆ ಇರಲಿ. ಅದನ್ನು ಸಂಪೂರ್ಣವಾಗಿ ತಣಿಸ್ಕೊಂಡು ಆ ನಂತರ ಒಂದು ಮಿಕ್ಸಿ ಜಾರ್ಗೆ ಹಾಕಿ ಅದನ್ನು ರುಬ್ಕೊಳ್ಳೋಣ. ಇದಕ್ಕೆ ನೀರಾಗಲಿ ಇನ್ನೇನು ಹಾಕೋ ಅವಶ್ಯಕತೆ ಇಲ್ಲ, ಹಾಗೆ ರುಬ್ಕೋಬೋದು. ಅದು ನೀರಿನ ಅಂಶ ಇರುತ್ತೆ, ಹಾಗೆ ಸಾಫ್ಟ್ ಆಗಿರುತ್ತಲ್ಲ, ಸೊ ರುಬ್ಬೋದಕ್ಕೆ ಏನೂ ತೊಂದರೆ ಆಗೋದಿಲ್ಲ. ಈ ಹದಕ್ಕೆ ರುಬ್ಕೊಂಡ್ರೆ ಇದು ಪರ್ಫೆಕ್ಟಾಗಿ ಇರುತ್ತೆ. ಸೊ ಈಗ ಆ ಉಳ್ದಿರುತ್ತಲ್ಲ ರಸ, ಮಾವಿನಕಾಯಿ ಹೋಳುಗಳನ್ನ ಬೇಯಿಸಿರುವಂಥದ್ದು, ಅದಕ್ಕೆ ಈ ರುಬ್ಬಿರುವಂಥ ಮಿಶ್ರಣನ ಪೂರ್ತಿಯಾಗಿ ಹಾಕ್ಕೊಂಡು ಮಿಕ್ಸಿ ಜಾರ್ಗೂ ಕೂಡ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಅದನ್ನು ಈ ಮಿಶ್ರಣಕ್ಕೆ ಹಾಕ್ಕೊಳ್ಳೋಣ. ಈಗ ಇದನ್ನು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ, ಹೊಂದಿಸ್ಕೊಳ್ಳೋಣ ಚೆನ್ನಾಗಿ. ಸೊ ನೋಡಿ, ಇದು ಗಟ್ಟಿ ಇದೆ. ಇದಕ್ಕೆ ಈಗ ರಸಂ ಹದಕ್ಕೆ ನಾವು ನೀರನ್ನು ಹಾಕ್ಕೋಬೇಕು. ನಿಮ್ಮ ಮನೆಯಲ್ಲಿ ರಸಂ ಯಾವ ಹದಕ್ಕಿದ್ರೆ ಇಷ್ಟಪಡ್ತಾರೆ ಅಂತ ನೋಡಿ ಆ ಹದಕ್ಕೆ ನೀರನ್ನು ಹಾಕ್ಕೊಳ್ಳಿ. ಹೆಚ್ಚು ಕಮ್ಮಿ ನಿಮ್ಮ ರುಚಿಗೆ ಮಾಡ್ಕೊಳ್ಳಿ.
ಸೊ ನೋಡಿ, ಈಗ ನೀರನ್ನು ಹಾಕಿದ ನಂತರ ಸ್ವಲ್ಪ ಬೆಲ್ಲನ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಅಡುಗೆನಲ್ಲಿ ಆದಷ್ಟು ಹರಳುಪ್ಪನ್ನೇ ಉಪಯೋಗ ಮಾಡಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ನಾವು ಉಪ್ಪನ್ನು ಮಾವಿನಕಾಯಿ ಹೋಳು ಬೇಯುವಾಗ ಸ್ವಲ್ಪ ಹಾಕ್ಕೊಂಡಿದ್ವಿ. ಈಗ ನೀರೆಲ್ಲ ಹಾಕಿರ್ತೀವಿ, ಹಾಗಾಗಿ ಮತ್ತೆ ಉಪ್ಪನ್ನು ಹಾಕಿದ್ದೀನಿ. ಇವೆಲ್ಲ ಮಿಕ್ಸ್ ಮಾಡಿ ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಈ ರಸಂ ಎಷ್ಟು ಕುದಿಯುತ್ತೆ ಅಷ್ಟು ರುಚಿ ಜಾಸ್ತಿ ಬರುತ್ತೆ. ಸೊ ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲ ಸೇರಿ ಚೆನ್ನಾಗಿ ಕುದೀತಾ ಇದೆ. ಈ ಒಂದು ಕುದೀತಾ ಇರೋ ಸಮಯದಲ್ಲಿ ಸಣ್ಣದಾಗಿ ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪು ಹಾಗೆ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಈ ಕುದೀತಾ ಇರೋ ಸಮಯದಲ್ಲಿ ಹಾಕ್ಕೊಳ್ಳೋದ್ರಿಂದ ಒಳ್ಳೆ ಘಮ ಇರುತ್ತೆ ರಸಮ್ಗೆ, ತುಂಬಾ ಚೆನ್ನಾಗಿರುತ್ತೆ. ಒಂದು ಬ್ಯೂಟಿಫುಲ್ ಆಗಿರೋ ಕಲರ್ ಜೊತೆಗೆ ಒಂದು ಸಖತ್ತಾಗಿರೋ ಫ್ಲೇವರ್ ಕೂಡ ಕೊಡುತ್ತೆ. ಸೊ ನೋಡಿ, ಚೆನ್ನಾಗಿ ಕುದೀತಾ ಇದೆ ಅಲ್ವಾ? ಇಷ್ಟು ಕುದ್ರೆ ಇದು ಸಾಕಾಗತ್ತೆ. ಈಗ ಇದಕ್ಕೆ ಒಂದು ಸಿಂಪಲ್ ಆಗಿರೋ ಒಗ್ಗರಣೆನ ಕೊಟ್ಕೋಬೇಕು. ಅದೇನಂತ ಹೇಳಿದ್ರೆ ಎಣ್ಣೆ, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಹಾಗೆ ಒಣಮೆಣ್ಸಿನ್ಕಾಯಿ ಇಷ್ಟೇ. ನೀವು ಬೆಳ್ಳುಳ್ಳಿ ಬೇಡ ಅಂತ ಹೇಳಿದ್ರೆ ಬೆಳ್ಳುಳ್ಳಿನ ಸ್ಕಿಪ್ ಮಾಡಿ ಇಂಗನ್ನು ಕೂಡ ಹಾಕ್ಕೋಬಹುದು. ನೋಡಿ, ಈಗ ಒಗ್ಗರಣೆ ಹಾಕಾಯಿತು ಅಷ್ಟೇ, ಇನ್ನೇನಿಲ್ಲ. ಕೊನೆಯದಾಗಿ ನಾವು ಸಣ್ಣದಾಗಿ ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಆಗಲೇ ಹಾಕಿದ್ದೀವಿ, ಆದರೆ ಅದು ಕುದೀತಾ ಇರುವಾಗ ಒಂದು ಫ್ಲೇವರ್ಗೋಸ್ಕರ ಹಾಕಿದ್ದು. ಈಗ ಕೊನೆಯಲ್ಲಿ ಒಂದು ಸ್ವಲ್ಪ ಹಾಕ್ಕೋಬೇಕು. ಸೊ ಒಗ್ಗರಣೆ ಸೌಟಿಗೆ ಒಂದು ಸ್ವಲ್ಪ ಸಾರನ್ನು ಹಾಕಿ ಮತ್ತೆ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಸೊ ನೋಡಿ, ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಈಗ ರುಚಿ ರುಚಿಯಾದ ಬಾಯಿ ಚಪ್ಪರಿಸ್ಕೊಂಡು ಊಟ ಮಾಡುವಂತಹ ರುಚಿಯಾದ ಮಾವಿನಕಾಯಿ ರಸಂ ರೆಡಿಯಾಗೇ ಹೋಯಿತು. ಅನ್ನಕ್ಕಂತೂ ತುಂಬಾ ಚೆನ್ನಾಗಿತ್ತು. ಈ ಒಂದು ಬೇಸಿಗೆಗಾಲದಲ್ಲಿ ನಮಗೆ ಒಂಥರ ಗಂಟ್ಲಿಗೂ ಹಿತವಾಗಿರುತ್ತೆ, ಬಾಯಿಗೂ ಒಳ್ಳೆ ರುಚಿ ಕೊಡ್ತಾ ಇರುತ್ತೆ. ಹಾಗೆ ಇದನ್ನು ಅನ್ನದ ಜೊತೆಗೆ ಮಾತ್ರ ಅಲ್ಲದೆ ರಸಂ ಥರ ಹಾಗೆ ಕುಡಿಬೋದು, ಸೂಪ್ ಥರ ಹಾಗೆ ಕುಡಿಬೋದು, ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ನಂಗೆ ಕಮೆಂಟಲ್ಲಿ ತಿಳಿಸಿ. ಧನ್ಯವಾದ.